ಅಶ್ವತ್ಥ ಕಟ್ಟೆನೂ ಇದ್ರೇನು, ಅದು ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದ್ರೇನು, ಬೆಳೆ ಇದ್ರೆ ಆ ಬೆಳೆನೂ ನಾಶ ಮಾಡಿ ಏಕಾಏಕಿ ಬಂದು ಅವರು ರಾಮಾಯಣ ಕುಟ್ಟದವ್ರ ಥರ, ರಾಮಾಯಣ ಕುಟ್ಟದವ್ರ ಥರ, ರಾಮಾಯಣ ಮಕ್ಕಳು ಮೊಮ್ಮಕ್ಕಳ ಥರ ಅವ್ರು ಇವತ್ತೇನು ಇಲ್ಲಿ ಕಾಂಪೌಂಡ್ ಹಾಕಿರೋ ಅದನ್ನ ತೆರವುಗೊಳಿಸ್ಬೇಕಂತೇಳಿ ಈಗಾಗಲೇ ನಾವು ತಹಸೀಲ್ದಾರ್ಗೂ ಹೇಳಿದ್ರಿ, ಎಸಿಗೂ ಹೇಳಿದ್ರಿ. ಅದಕ್ಕೆ ಸಂಬಂಧಪಟ್ಟಂತ ಕಾನೂನು ಸುವ್ಯವಸ್ಥೆ ಕಾಪಾಡೋಂಥ ನಿಟ್ಟಿನಲ್ಲಿ ಅಧಿಕಾರಿಗಳಿಗೂ, ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೂ ಹೇಳಿದಿರಿ. ನಾವೇನು ಇವತ್ತು ನೋಡಕ್ ಬಂದಂಥ ಸಂದರ್ಭದಲ್ಲಿ ನಾವು ಪ್ರೊಟೆಸ್ಟ್ ಮಾಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ನಮಗೆ ಪೊಲೀಸ್ ಇಲಾಖೆಯವರು ನಮಗೆಲ್ಲ ರಕ್ಷಣೆ ಕೊಟ್ಟು ಏನು ನಮ್ಮ ಜೊತೆಲಿ ನಿಂತ್ಕೊಂಡು ಅವ್ರು ನೋಡಿದ್ರೆ ಅವ್ರಿಗೂ ಗೊತ್ತಾಗಿದೆ ಇವತ್ತೇನು ನಡೀತಾ ಇದೆ ಅಂತೇಳಿ. ದಯವಿಟ್ಟು ಈ ದೇಶದಲ್ಲಿ ಶರಿಯ ಕಾನೂನು ನಡೆಯಲ್ಲ, ನಮ್ಮಲ್ಲಿ ಶರಿಯತ್ ಗಿರಿಯತ್ ನಡೆಯಲ್ಲ. ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದೆ, ಅದ್ರ ಕಾನೂನು ಅಡಿಯಲ್ಲಿ ಮಾತ್ರ ನಡೀತೈತೆ. ಇವತ್ತು ಫಕೀರಿನಾಮ್ತಿ ಅಂತ ಏನು ಹೇಳ್ತಾರೆ, ಫಕೀರಿನಾಮ್ತಿ ಅವ್ರ ಕಡೆಯಿಂದನೇ ನಮ್ಮ ರಾಮಯ್ಯ ಅವರು 1962 ಇಂದ 72 ವರೆಗೂ ಪರ್ಚೇಸ್ ಮಾಡಿರ್ತಕ್ಕಂಥದ್ದು ಎಲ್ಲ ಜಮೀನುಗಳು ಪರ್ಚೇಸ್ ಮಾಡಿ ಅವತ್ತಿಂದಾನು ಮೂರ್ನಾಲ್ಕು ತಲಾಂತರಗಳಿಂದನೂ ಇವತ್ತು ನೋಡಿ ಒಂದು 200 ವರ್ಷದ್ದು ಅಶ್ವತ್ಥ ಕಟ್ಟೆ ಇದು. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಆಂಜನೇಯನ ದೇವಸ್ಥಾನ ಇರ್ಬೋದು, ಮುರುಗಮಲ್ಲದಲ್ಲಿ ಇರ್ತಕ್ಕಂಥ ನರಸಿಂಹಸ್ವಾಮಿ ದೇವಸ್ಥಾನ ಇರ್ಬೋದು, ನಮ್ಮ ಇದು ಶಿಡ್ಲಘಟ್ಟದಲ್ಲಿರ್ತಕ್ಕಂಥ ಟೌನಲ್ಲಿ ಇರ್ತಕ್ಕಂಥ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಇರ್ಬೋದು, ಶಿಡ್ಲಘಟ್ಟದಲ್ಲಿರ್ತಕ್ಕಂಥ ಆಂಜನೇಯ ಗುಡ್ಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇರ್ಬೋದು, ಇವನ್ನೆಲ್ಲ ನೋಡ್ತಾ ಇದ್ರೆ ಇದು ಎಲ್ಲಿ ಹೋಗ್ತಾ ಇದೆ? ಈ ಸಿದ್ದರಾಮಯ್ಯನವ್ರ ಸರ್ಕಾರ ಒಂದು ಬಹುಸಂಖ್ಯಾತರನ್ನ ದೂರ ಇಟ್ಟು ಕೆಲವ್ರನ್ನ ಮಾತ್ರ ಮತ ಬ್ಯಾಂಕ್ ಆಗಿ ಮಾಡ್ಕೊಳ್ಳೋದಕ್ಕೆ jameer ಅಹಮದ್ ಅಂತ ಹೇಳ್ಬಿಟ್ಟು ಏನು ಮತಾಂಧನಿದ್ದಾನೆ, ಆ ಪಾಕಿಸ್ತಾನಿ ಏಜೆಂಟ್ ಇದ್ದಾನೆ, ಅವನ ಪರವಾಗಿ ಇವತ್ತು ಸರ್ಕಾರದಲ್ಲಿರ್ತಕ್ಕಂಥ ಸಚಿವರು ಎಲ್ಲ ಮೂಕ ಪ್ರೇಕ್ಷಕರ ತರ ಕೂತಿದ್ದಾರೆ.
ಸರ್, ಇವತ್ತು ಈ ವಿವಾದಿತ ಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ
ಅದಕ್ಕೋಸ್ಕರ ಇವತ್ತು ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ರೈತರಿಗಾಗಿರ್ತಕ್ಕಂಥ ಅನ್ಯಾಯಗಳನ್ನ ಖಂಡಿಸಿ ನಾವು ಇವತ್ತೇನಿಲ್ಲಿ ಸಮೀಕ್ಷೆ ಮಾಡಕ್ ಬಂದಿದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ವಿಜೇಂದ್ರ ಅವರ ನೇತೃತ್ವದಲ್ಲಿ ವಿರೋಧ ಪಕ್ಷದ ನಾಯಕರಾದಂತಹ ಅಶೋಕ್ ಅಣ್ಣವ್ರು, ನಮ್ಮ ಹಿರಿಯ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ರೈತರ ಜಮೀನುಗಳನ್ನ, ಮಂದಿರ ಜಮೀನುಗಳನ್ನ, ಮಠದ ಜಮೀನುಗಳನ್ನ, ಎಲ್ಲ ಜಮೀನುಗಳನ್ನ ಇವತ್ತೇನು ವಕ್ಫ್ ಬೋರ್ಡ್ ಸೇರಿಸಂತ ಕೆಲಸ ರಾತ್ರಿ ರಾತ್ರಿ ಮಾತ್ರ ಇದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀರಿ. ನಾವು ಮುಂದೆ ಹೋರಾಟ ಮಾಡಕ್ ಬರೋಷ್ಟ್ರೊಳಗಡೆ ಈ ಕಾಂಪೌಂಡ್ ಏನಾದ್ರು ತೆರವುಗೊಳಿಸಿಲ್ಲ ಅಂದ್ರೆ ಈ ಕಾಂಪೌಂಡ್ ನಾವೇ ಎಲ್ಲ ತೆರವುಗೊಳಿಸ್ತೀರಿ ಅನ್ನೋದ್ರ ಮುಖಾಂತರ ಎಲ್ಲೆಲ್ಲಿ ರೈತರ ಜಮೀನು ಬಿಟ್ಟು ಸರ್ಕಾರಿ ಜಮೀನುಗಳು ಇದ್ದಿದ್ದನ್ನ ರಾತ್ರಿ ರಾತ್ರಿ ಪಾಣಿಗಳಲ್ಲಿ ಫಕೀರಿ ನಮ್ತಿ ಮತ್ತೆ ವಕ್ಫ್ ಬೋರ್ಡ್ ಅಂತ ಸೇರಿಸಿದ್ರು. ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಬಡವರು ಯಾರ್ಯಾರು ಸೈಟ್ ಇಲ್ಲ, ಎಲ್ಲಾ ಜಾತಿ ಬಡವ್ರಿಗೆ ಹಂಚಂತ ಕೆಲಸಗಳಾಗ್ತದೆ.
ಸರ್, ಈಗ ಈ ಜಮೀನಿಗೆ ಸಂಬಂಧಪಟ್ಟಾಗ ಮಾತಾಡೋಣ. ಇದು ಅಸಲಿಗೆ ಏನಾಗಿದೆ, ಯಾವ ತರ ಮಂಜೂರಾಗಿದೆಯಾ ಇಲ್ಲ ಈಗ AC DC ಕೋರ್ಟ್ಗಳಲ್ಲಿ ವಕ್ಫ್ ಆಸ್ತಿ ಅಂತ ಆಗಿದೆ. ಈಗ ನಿಮ್ಮ ವಾದ ಏನು?
ಇವತ್ತು ಉಳುವವನಿಗೆ ಭೂಮಿ ಅಂತೇಳಿ ಕಾನೂನು ತಂದಿದ್ದೆ ಯಾರು? ಉಳುವವನಿಗೆ ಭೂಮಿ ಅಂತೇಳಿ ಕಾನೂನು ತಂದಿದ್ದಾದ್ಮೇಲೆ ನೂರಾರು ವರ್ಷಗಳಿಂದ ಇದನ್ನು ಉಳುಮೆ ಮಾಡ್ಕೊಂಡು 1962 72 ಅಲ್ಲೇ ಇವರು ಪರ್ಚೇಸ್ ಮಾಡಿದ್ದಾರೆ. ಏನ್ ಫಕೀರಿ ನಾಮ್ತೆ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ, ಸತ್ತರ್ ಸಾಬ್ ಅನ್ನೋರೇ ಇವ್ರು ಮಾರಿರೋದು. ಅರ್ಥ ಆಯ್ತಾ? ಮಾರಿರ್ತಕ್ಕಂಥದ್ದು ಮಾರಿದ್ದಾದ್ಮೇಲೆ ಅವರು ಆ ಜಮೀನು ಹಕ್ಕುದಾರರು. ಇವತ್ತು ನಾವು ಅಡ್ವಾನ್ಸ್ ಪೊಸಿಷನ್ ಅಂತ ಹೇಳ್ಬಿಟ್ಟು ಹೇಳಿ ಬೇರೆ ಯಾವುದೋ ಒಂದು ಜಮೀನು ಉಳುಮೆ ಮಾಡ್ಕೊಂಡಿದ್ರೆ ಕೂಡ ಆ ಜಮೀನಲ್ಲಿ ಬೇರೆ ಅವ್ರು ಬಂದಿಲ್ಲ, ಇವರೇ ಉಳುಮೆ ಮಾಡ್ತಾ ಇದ್ದಾರೆ. 15 ವರ್ಷದ ಮೇಲೆ ಬೇರೆ ಮೇಲೆ ಮೇಲ್ಪಟ್ಟಿದ್ರೆ ಆ ಜಮೀನು ಅವ್ರದ್ದು ಅಂತ ಹೇಳ್ತೀರಿ. ಹಂಗಿರ್ತಕ್ಕಂಥ ಸಂದರ್ಭ ಈ ದೇಶದಲ್ಲಿ ತೊಗ್ಲಕ್ಕಿದ್ದ, ಗಜ್ನಿ ಇದ್ದ, ಯಾರ್ಯಾರ ಇದ್ರು ಹೋದ್ರು ಸತ್ರು, ಟಿಪ್ಪು ಸುಲ್ತಾನು ಇದ್ದ. ಇವಾಗ ಇರ್ತಕ್ಕಂಥದ್ದು ನೂರಾರು ವರ್ಷಗಳಿಂದ ನಮ್ಮ ರಾಮಯ್ಯ ಅವ್ರ ಮಕ್ಕಳು ಮೊಮ್ಮಕ್ಕಳು ಅವರು ಇರ್ತಕ್ಕಂಥದ್ದು, ಇಲ್ಲಿ ಎಸ್ ಸಿಗಳು ಇರ್ತಕ್ಕಂಥ ಲಕ್ಷ್ಮಮ್ಮವ್ರವರು ಜಮೀನುಗಳಿದು. ಅದಕ್ಕೋಸ್ಕರ ಇವತ್ತು ಅವ್ರಿಗೆ ಏನು ತೊಂದರೆ ಆಗಿದೆ, ಈ ತೊಂದರೆನ ಸರಿ ಮಾಡಬೇಕು. ಆ ನಿಟ್ಟಲ್ಲಿ ಸ್ಥಳೀಯವಾಗಿ ಏನು ಅಧಿಕಾರಿಗಳಿದ್ದಾರೆ, AC ಇರ್ಬೋದು, ತಹಶೀಲ್ದಾರ್ ಇರ್ಬೋದು, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಜಮೀರ್ ಅಹಮದ್ ಖಾನ್ ಇರ್ಬೋದು, ಇಲ್ಲಿ ಸ್ಥಳೀಯ ಸಚಿವರು ಅವರ ಅಣತೆ ಅಂತ ಇವತ್ತು ನಮ್ಗೆ ವೋಟ್ ಬ್ಯಾಂಕ್ ಬೇಕಂತ ಹೇಳ್ಬಿಟ್ಟು ಏನು ನಡೀತಾ ಇದ್ದಾರೆ, ನಡ್ಕೊಂತ ಇದ್ದಾರೆ. ಇದನ್ನೆಲ್ಲ ಮೇಲ್ನೋಟಕ್ಕೆ ನೋಡಿದಾಗ ನಿಮಗೂ ಗೊತ್ತಾಗಿದೆ ಅವ್ರು ಯಾವ ಥರ.
ಈಗ ಫಕೀರಿನಾಮತೆ ಜಮೀನು ಯಾರಿಗೂ ಮಂಜೂರಾಗಿಲ್ಲ, ಅಕ್ರಮವಾಗಿ ದಾಖಲೆಗಳಾಗಿದೆ ಅಂತ ಹೇಳ್ತಾರೆ.
ಫಕೀರಿ ನಾಮ್ತಿ ಜಮೀನು ಯಾರಿಗೂ ಮಂಜೂರಾಗಿಲ್ಲ ಅಂದ್ರೆ ಫಕೀರಿ ನಾಮ್ತಿ ಜಮೀನ ಯಾವನ್ನ ನೋಡ್ಕೊಳಕ್ ಬಿಟ್ಟಿರ್ತಾರೋ ಅವನೇ ಮಾರಿರ್ತಾನೆ. ಇಲ್ಲಿ ಬೇಲಿನೇ ಇದ್ದು ಹೊಲ ಮೇದಿರೋದು. ಇವತ್ತು ವಕ್ಫ್ ಬೋರ್ಡಲ್ಲಿ ಇರ್ತಕ್ಕಂಥ ಜಮೀನೇನಿದೆ ಆ ಜಮೀನುಗಳು ನಮ್ದು ಅಂತ ಏನು ಹೇಳ್ತಾ ಇದ್ರು, ಇವತ್ತು ಬೇರೆ ಬೇರೆ ಬಿಲ್ಡರ್ಗಳಿಗೆ ಏನು ಸೇಲ್ ಮಾಡಿದ್ದಾರೆ. ರೆಹಮಾನ್ ಖಾನ್ ಇಂದ ಹಿಡಿದು ನಮ್ಮ ಜಾಫರ್ ಶರೀಫ್ ಇಂದ ಹಿಡಿದು ಇಬ್ರಾಹಿಂ ಇಂದ ಹಿಡಿದು ರೋಷನ್ ಬೇಗ್ ಇಂದ ಹಿಡಿದು ನಮ್ಮ ಜಮೀರ್ ಅಹಮದ್ ಇಂದ ಹಿಡಿದು ನಜೀರ್ ಅಹಮದ್ ಇಂದ ಹಿಡಿದು ಪ್ರತಿಯೊಬ್ಬರು ಈ ತರ ವಕ್ಫ್ಗಳಿರ್ತಕ್ಕಂಥ ಜಮೀನುಗಳನ್ನ ಬೇರೆ ಬೇರೆಯವ್ರಿಗೆ ಮಾರಿರ್ತಕ್ಕಂಥದ್ದನ್ನೇ ಅದನ್ನ CBI ತನಿಖೆ ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಯಾವುದೇ ಒಂದು ಜಮೀನಿಗೆ ಒಂದು ಇದಿರ್ತದೆ, ಫ್ಯಾಮಿಲಿ ಟ್ರೀ ಇರ್ತೈತೆ. ಈ ಜಮೀನು ಎಲ್ಲಿಂದ ಬಂತು, ಯಾವ ಥರ ಬಂತು, ಅದು ಫಕೀರಿ ನಾಮ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಊರುಗಳಲ್ಲಿ ನೋಡ್ಕೊಳಕ್ ಬಿಟ್ಟಿರ್ತಕ್ಕಂಥವ್ರು ಬೇರೆಯವ್ರಿಗೆ ಮಾರಿದ್ದಾರೆ. ಅವತ್ತೇನು ಮಾಡ್ತಾ ಇದ್ರಿ ಅವರು? ಇವ್ರ ಹೆಸರಲ್ಲೇ ಪಾಣಿಗಳಿತ್ತಲ್ಲ ಅವತ್ತಿಂದ ನಾನು, ಅವತ್ತೇನು ಮಣ್ಣು ತಿಂತಾ ಇದ್ದಾರೆ ಅವರು? ಅವತ್ತೇ ಇವ್ರ ಹೆಸರಲ್ಲಿ ಬಂದಾಗ ಚೇಂಜ್ ಮಾಡಿದಾಗ ತಕ್ಷಣನೇ ನೋಡ್ಕೊಂಡು ಮಸೀದಿಗಳಲ್ಲಿ ಇರ್ತಕ್ಕಂಥವ್ರು ವಕ್ಫ್ ಬೋರ್ಡ್ ಅಧ್ಯಕ್ಷರು ಯಾರಿದ್ದಾರೆ ಅವತ್ತನ್ನೇ ಅದನ್ನ ತಿದ್ದುಪಡಿ ಮಾಡಿದ್ರೆ ಈ ಥರ ರಾಮಾಯಣ ಯಾಕೆ ತಗೊಂಡ್ರಿ, ಯಾರು ಮಾರಿದ್ರೆ ಅಂತೇಳಿ ಅವತ್ತೇ ಕೇಳಿದ್ರೆ ಇವತ್ತು ರೈತರು ಇವತ್ತು ಬೀದಿಗೆ ಬರೋಂಥ ಕೆಲಸಗಳಾಗ್ತಾ ಇತ್ತು. ಅವತ್ತೇನು ಮಣ್ಣು ತಿಂದ ಇದ್ದಾರೆ ಅವರು? ಇವತ್ತು ನೂರಾರು ವರ್ಷಗಳು ಅವ್ರು ಉಳುಮೆ ಮಾಡ್ಕೊಂಡಿದ್ದಾದ್ಮೇಲೆ ಇವತ್ತು ಏಕಾಏಕಿ ಬಂದು ವಕ್ಫ್ ಬೋರ್ಡ್ ಅಂತ ಹೇಳಿದ್ರೆ ಬಿಟ್ಬಿಡಕ್ಕಾಗುತ್ತಾ? ನಮ್ಮ ಜಮೀನು, ನಮ್ಮ ಭೂಮಿ, ನಮ್ಮ ಹಕ್ಕು, ಯಾವುದೇ ಕಾರಣಕ್ಕೂ ಪ್ರಾಣ ಕೊಟ್ಟಾದ್ರೂ ಸರಿ ಈ ರಾಜ್ಯದಲ್ಲಿರ್ತಕ್ಕಂಥ ರೈತರಿಗಾಗ್ಲಿ, ದೇವಸ್ಥಾನ ಜಮೀನುಗಳಾಗ್ಲಿ, ಮಠದ ಜಮೀನುಗಳಾಗಲಿ, ಸರ್ಕಾರಿ ಜಮೀನುಗಳನ್ನಾಗ್ಲಿ, ರಾತ್ರಿ ರಾತ್ರಿ ಈ ರಾಜ್ಯದಲ್ಲಿರ್ತಕ್ಕಂಥ ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದೇ ಒಂದು ಸೈಟ್ ಕೊಡಕ್ಕೆ ಹೋಗ್ತಾ ಇಲ್ಲ ಅವ್ರಿಗೆ. 1.5 ವರ್ಷದಿಂದ ಒಬ್ರಿಗೆ ಒಂದು ಸರ್ಕಾರಿ ಜಮೀನುಗಳು ಎಲ್ಲಿದಾವೆ? ಇವತ್ತು ಸರ್ಕಾರಿ ಕಚೇರಿಗಳು ಬಾಡಿಗೆ ಎಲ್ಲಿದಾವೆ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳಿಗೆ ಜಾಗ ಇಲ್ಲ, ಅಂಗನವಾಡಿಗಳಿಗೆ ಜಾಗ ಇಲ್ಲ, ಸ್ಕೂಲ್ಗಳಿಗೆ ಜಾಗ ಇಲ್ಲ, ಕಾಲೇಜುಗಳಿಗೆ ಜಾಗ ಇಲ್ಲ, ಆಟದ ಮೈದಾನಕ್ಕೆ ಜಾಗ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದೇ ಒಂದು ಮನೆ ಇಲ್ಲದೆ ಇರ್ತಕ್ಕಂಥ ಊರುಗಳಲ್ಲೂ ನೀವು ವಕ್ಫ್ ಬೋರ್ಡ್ ಆಸ್ತಿ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ವಿಜೇಂದ್ರ ಅವರು, ಅಶೋಕಣ್ಣವ್ರ ನೇತೃತ್ವದಲ್ಲಿ ಹೋರಾಟ ಮಾಡ್ತೀರಿ. ಇದನ್ನ ನಾವು ಮತ್ತೆ ರೈತರಿಗೆ ಮತ್ತೆ ದೇವಸ್ಥಾನಗಳಿಗೆ, ಮಂದಿರಗಳಿಗೆ ತಿರುಗಿ ಹಿಂತಿರುಗಿಸೋವರೆಗೂ ನಾವು ಯಾವುದೇ ಕಾರಣಕ್ಕೆ ಈ ಹೋರಾಟ ನಿಲ್ಸಲ್ಲ.
ಸರ್, ಈಗ ನೀವು ಜನಪ್ರತಿ
ಇರೋದಲ್ಲ ಅದು. ನಾವು ಇವತ್ತು ಬಂದು ನೋಡ್ರಿ, ನಮ್ಮಲ್ಲಿ ಸುಮಾರು ಜನ ನಮ್ಮಲ್ಲಿ ಹಿಂದೂ, ಮುಸ್ಲಿಮ್ಸ್, ಕ್ರೈಸ್ತ ನಾವೆಲ್ಲ ಈ ದೇಶದಲ್ಲಿ ಇರ್ತಕ್ಕಂಥವ್ರು, ನಾವೆಲ್ಲ ಒಂದು ಅಣ್ತಮ್ಮದ್ರ ಥರ ಇದ್ದೀರಿ. ಇದರಲ್ಲಿ ವಿಷ ಬೀಜ ಬಿತ್ತಂತ ಕೆಲಸಗಳು ಇವತ್ತು ಏನು ರಾಹುಲ್ ಬಾಬಾ ಇದ್ದಾರೆ, ರಾಹುಲ್ ಬಾಬಾ ಅವರ ಅಣತೆ ಅಂತೆ ಇವತ್ತು ಸಿದ್ದರಾಮಯ್ಯನವರು, DK Shivakumar, Zameer Ahmed ಅವರು ಇವತ್ತೇನು ಮಾಡ್ತಾ ಇದ್ದಾರೆ, ರಾಹುಲ್ ಗಾಂಧಿ ನಾನು ಮೆಚ್ಚಿಸ್ಬೇಕು ಇವ್ರು ಅಷ್ಟೇ, ಸೋನಿಯಾ ಗಾಂಧಿ ಅವ್ರನ್ನ ಮೆಚ್ಚಿಸ್ಬೇಕು, ಇಟಲಿ ಮೇಡಮ್ ಅವ್ರನ್ನ, ಅದಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ಏನು ಇವ್ರು ಕೋಟ್ ಹಾಕಿದ್ರು, ಅವರನ್ನ ಬಿಟ್ಟು ಇವರು ಬರೀ ಈ ಒಂದು ಕಮ್ಯುನಿಟಿನ ಮೆಚ್ಚುವಂತ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಇದು ಶೋಚನೀಯ. ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ಇದಿಲ್ಲ. ಇವತ್ತು ಕಾಂಗ್ರೆಸ್ ಮುಕ್ತ ಭಾರತ ಆಗ್ತಾ ಇದೆ. ಕರ್ನಾಟಕದಲ್ಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗುವಂತ ನಿಟ್ಟಿನಲ್ಲಿ ಇವತ್ತೇನು ರೈತರಿಗೆ ಅನ್ಯಾಯ ಮಾಡಿದರೆ ಅದಕ್ಕೆ ಅನ್ಯಾಯ ಮುಂದಿನ ದಿನಗಳಲ್ಲಿ ಅವರು ಎದುರಿಸಬೇಕಾಗುತ್ತೆ.